ರಾಜು ಕಾಗವಾಡ ಅವರು ಏನು ಬೆಳಗಾವಿಯಲ್ಲಿ ಮಾತಾಡ್ತಾ ನರೇಂದ್ರ ಮೋದಿಯವರ ಸಾವನ್ನು ಬಯಸಿದ ಕಾಂಗ್ರೆಸ್ಸಿನ ಒಂದು ಮಾನಸಿಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಖಂಡನೆಯನ್ನು ವ್ಯಕ್ತಪಡಿಸಿ ಇವತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮಹಿಳಾ ಮೋರ್ಚಾದ ನಾಯಕಿಯರು, ಕಾರ್ಯಕರ್ತೆಯರು ದೇವಸ್ಥಾನಗಳಲ್ಲಿ ಮೋದಿಜಿಯವರಿಗೆ ದೀರ್ಘಾಯುಷ್ಯವನ್ನು ಕೋರಿ ಕುಂಕುಮಾರ್ಚನೆಯನ್ನು ಮಾಡಿ ದೇವಸ್ಥಾನದಿಂದ ಹೊರಗಡೆ 250 ಮೀಟ್ರ್ ದೂರ ಬಂದು ಅವರು ರಾಜು ಕಾಗವಾಡ ಅವರ ಹೇಳಿಕೆ ಮತ್ತು ಕಾಂಗ್ರೆಸ್ಸಿನ ಮಾನಸಿಕತೆ ಮತ್ತು ಯಾರು ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿಯವರ ಬಯಕೆ ಏನಿದೆಯಲ್ಲ ಅದನ್ನು ಅವರು ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನು ನಾನು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇವತ್ತು ಸಂಜೆ ನಾವು ಅದಕ್ಕೆ ಖಂಡನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮೊದಲನೇದು ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸೋದ್ರ ಮೂಲಕ ಮೋದಿಜಿಯವರಿಗೆ ದೀರ್ಘಾಯುಷ್ಯವನ್ನು ಕೋರುವುದು. ಅಲ್ಲಿಂದ ಹೊರಗಡೆ ಬಂದು ನಮ್ಮ ಚುನಾವಣಾ ನೀತಿ ಸಂಹಿತೆ ಪ್ರಕಾರ ದೇವಸ್ಥಾನದಿಂದ ದೂರ ಬಂದು ಈ ಘಟನೆಯ ಕುರಿತು ಖಂಡನೆಯನ್ನು ವ್ಯಕ್ತಪಡಿಸುವಂಥ ಕಾರ್ಯಕ್ರಮವನ್ನು ನಮ್ಮ ಮಹಿಳಾ ಮೋರ್ಚಾ ಮಾಡಬೇಕು ಅನ್ನೋ ಕರೆಯನ್ನು ತುಮಕೂರಿನಿಂದ ಈ ಒಂದು ಸಿದ್ಧಗಂಗಾ ಒಂದು ಪವಿತ್ರ ಭೂಮಿಯಿಂದ ರಾಜ್ಯದ ಮಹಿಳಾ ಮೋರ್ಚಾದ ಅಧ್ಯಕ್ಷಗೆ ಮತ್ತು ನಮ್ಮ ಮಹಿಳಾ ಕಾರ್ಯಕರ್ತರಿಗೆ ಕರೆ ಕೊಡ್ತಾ ಇದ್ದೇನೆ. ಇದನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಈ ನೆಲದಿಂದಲೇ ನಾನು ಮಾಡ್ತಾ ಇದ್ದೇನೆ. ಏನು ಇವತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಅದನ್ನು ಮಾಡಬೇಕು ಅನ್ನೋ ತೀರ್ಮಾನವನ್ನು ಕರ್ನಾಟಕ ರಾಜ್ಯ ಮಹಿಳಾ ಮೋರ್ಚಾ ಮಾಡಿದೆ. ರಾಜ್ಯಾಧ್ಯಕ್ಷ BY Vijayendra ಅವರ ಒಂದು ಸಮ್ಮತಿ ಮತ್ತು ಮಾರ್ಗದರ್ಶನದ ಜೊತೆಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಯಾರು ಭಾರತದ ಅಧಿಕಾರವನ್ನು ಹಿಡಿಬೇಕು ಅನ್ನುವ ಸೆಣಸಾಟಕ್ಕೆ ನಿಂತಿರುವ ಇಂಡಿ ಗ್ರೂಪ್ ಏನಿದೆ, ಭಾರತದ ಇಂಡಿ ಗ್ರೂಪ್, ಈ ಒಂದು ತಂಡದಿಂದ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋದನ್ನು ನಮ್ಮ ಅಭ್ಯರ್ಥಿಗಳು, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ. ಇದರಿಂದ ಬಹಳ ರೇಗೋಗಿರುವಂತಹ, ಇರಿಟೇಟಿಗೆ ಒಳಗಾಗಿರುವಂಥ ಕಾಂಗ್ರೆಸ್ಸು ಫ್ರಸ್ಟ್ರೇಷನಲ್ಲಿದೆ. ಯಾಕೆ ಅಂದರೆ ಕಾಂಗ್ರೆಸ್ಸಿನ ನಾಯಕ ರಾಹುಲ್ ಗಾಂಧಿ ದೆಹಲಿಯಿಂದ ಓಡಿ ಹೋಗಿ ಮುಸ್ಲಿಂ ಲೀಗ್ ಬಾವುಟವನ್ನು ಹಿಡಿದು ಕೇರಳದ ವಯನಾಡಿನ ಅಭ್ಯರ್ಥಿಯಾಗಿದ್ದಾರೆ. ಅಮೇಥಿಯಲ್ಲಿ ಸೋತ ಕಾಂಗ್ರೆಸ್ ನಾಯಕನಿಗೆ ಮೈ ಮುರಿದು ಕೆಲಸ ಮಾಡೋದಕ್ಕೆ ಇಚ್ಛೆ ಇಲ್ಲ, ಪಕ್ಷ ಕಟ್ಟೋ ಬಯಕೆ ಇಲ್ಲ. ಪುರ್ಸೋ ಸಿಕ್ತಾಗೆಲ್ಲ ವಿದೇಶವನ್ನು ಹಾರ್ತಾರೆ. ವಿದೇಶಕ್ಕೆ ಹೋಗಿ ಲಂಡನ್ನಲ್ಲಿ ಭಾರತವನ್ನು ಖಂಡಿಸ್ತಾರೆ. ಅಮೆರಿಕಕ್ಕೆ ಹೋಗಿ ಭಾರತವನ್ನು ಸೋಲಿಸುವ ಶಕ್ತಿಗಳ ಜೊತೆ, ಲೈಕ್ ಸುನೀತಾ ವಿಶ್ವನಾಥನ್ ಇಂಥವ್ರ ಜೊತೆ ಸಭೆ ಮಾಡಿ ಭಾರತವನ್ನು ಜಗತ್ತಿನ ಬೇರೆ ವೇದಿಕೆಯಲ್ಲಿ ಅಪಮಾನಗೊಳಿಸುವ ಹುನ್ನಾರ ನಡೆಸುವಂಥ ಕಾಂಗ್ರೆಸ್ ನಾಯಕನ್ನ ಇವತ್ತು ಪ್ರಧಾನಿ ಅಭ್ಯರ್ಥಿ ಅಂತ ಇನ್ನೂ ಘೋಷಣೆ ಮಾಡಿಲ್ಲ ಕಾಂಗ್ರೆಸ್. ಅವರ ಇಂಡಿ ಗ್ರೂಪು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇಂಥ ಒಂದು ಹತಾಶೆಯಲ್ಲಿರುವ ಕಾಂಗ್ರೆಸ್ಸಿಗೆ ಇವತ್ತು BJPಯ ನಾಯಕರು, BJPಯ ಕಾರ್ಯಕರ್ತರು ಕೇಳುವ ಪ್ರಶ್ನೆಗಳಿಂದ ಮುಜುಗರವೂ ಹಿಂಸೆಯೂ ಆಗಿದೆ. ಅದರ ದ್ಯೋತಕವಾಗಿ ನರೇಂದ್ರ ಮೋದಿಯವರ ಸಾವಿನವರೆಗೂ ಅವರ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಇದಕ್ಕೆ ಇನ್ನೂ ಕಾಂಗ್ರೆಸ್ ನಾಯಕರು ಏನು ನಾಲಿಗೆ ಹರಿಬಿಡ್ತಾರೆ ಅಂತಂದರೆ, ನಿಮಗೆ ಗೊತ್ತಿದೆ, ಸ್ವಲ್ಪ ದಿವಸದ ಹಿಂದೆ ಖರ್ಗೆ ಅವರು ಮೋದಿಜಿಯವರ ಮುಖ ನೋಡಿದರೆ ಕೆಟ್ಟದಾಗತ್ತೆ ಅಂತ ಹೇಳಿದರು. ಇದು ನಥಿಂಗ್ ಬಟ್ ಫ್ರಸ್ಟ್ರೇಷನ್. ಕಾಂಗ್ರೆಸ್ಸು ದೇಶದಲ್ಲಿ 100 ವರ್ಷ ಆಡಳಿತ ಮಾಡಿ ಇವತ್ತು ಸಂಪೂರ್ಣ ಅಭ್ಯರ್ಥಿಗಳನ್ನು ತಾನು ಹಾಕದೇ ಇರುವ ಫ್ರಸ್ಟ್ರೇಷನಲ್ಲಿದೆ. 1 ಲಕ್ಷ ಮಹಿಳೆಯರಿಗೆ ಗ್ಯಾರಂಟಿ ಕೊಡ್ತೀವಿ ಅಂತ ಮನೆ ಮನೆಗೆ ಹೋಗ್ತಿದ್ದಾರೆ. ಈ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿರೋ 272 ಜನ ಏನು ಗೆಲ್ಲಬೇಕೋ ಅದಕ್ಕೆ ಅವ್ರ ಹತ್ರ ಕ್ಯಾಂಡಿಡೇಟ್ಸ್ಗಳಿಲ್ಲ. ಇನ್ನು ಯಾವ ಒಂದು ಪ್ರಾಮಿಸನ್ನು ಇವರು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಇದೆ ಅನ್ನುವಂಥ ಪ್ರಶ್ನೆನ ತಮ್ಮ ಮುಂದೆ ಇಡ್ತಾ, ಎಲ್ಲ ನಾರಿಯರು ಏನು ಮೋದಿಜಿಯವರು ಕೊಟ್ಟಂಥ 10 ಹಲವು ಯೋಜನೆಗಳು ಏನಿದೆ ರಾಷ್ಟ್ರದ ಸಮಾಜದ ಮಹಿಳೆಯರಿಗೆ, ನಾರಿ ಶಕ್ತಿಯನ್ನು ಪ್ರಬಲಗೊಳಿಸೋದಕ್ಕೆ ಮೋದಿಜಿಯವರೇನು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾರಿ ಶಕ್ತಿ, ಇವತ್ತು ಮೋದಿಜಿಯವರ ಆಯುಷನ್ನು ದೀರ್ಘಾಯುಷನ್ನು ಕೋರಿ ಇವತ್ತು ನಾವು ಪೂಜೆಯನ್ನು ಅರ್ಚನೆಯನ್ನು ಮಾಡಿಸೋದ್ರ ಮೂಲಕ ಈ ಪ್ರತಿಭಟನೆಗೆ ನಾವು ಒಂದು ಆರಂಭವನ್ನು ಮಾಡ್ತಾ ಇದ್ದೇವೆ. ಒಂದೇ ಮಾತು ಪತ್ರಕರ್ತರ ಹತ್ರ ನನಗೆ ಹಂಚ್ಕೋಬೇಕು ಅಂತಿದೆ. ಇವ್ರೇನೋ ಹೇಳಿದ್ರಪ್ಪ ಚೊಂಬು ಅಂತ, ಅದಕ್ಕೆ ನಮ್ಮ ಕಾರ್ಯಕರ್ತ ಒಬ್ಬ ಕೇಳ್ದ, ಹೌದು ಚೊಂಬು ಓಕೆ, ಚೂರಿ ಏಕೆ, ನೇಹಾಗೆ ಚೂರಿ ಹಾಕಿದ್ರಲ್ಲ ಅದು ಯಾಕೆ ಅಂತ ಕೇಳಿದ್ದಾರೆ. ನಮ್ಮೊಬ್ಬ ಶಿವಮೊಗ್ಗದ ಕಾರ್ಯಕರ್ತ ಕೇಳಿರೋ ಪ್ರಶ್ನೆ. ಹಾಗೆ ದೇಶದಲ್ಲಿ 65 ವರ್ಷ ಆಡಳಿತ, ಸ್ವತಃ ಮಹಿಳಾ ಪ್ರಧಾನಿ, ಸ್ವತಃ UPI ಅಧ್ಯಕ್ಷೆ ಮಹಿಳೆ ಇದ್ದರೆ ಕೂಡ ನಮ್ಮ ದೇಶದ 12 ಕೋಟಿ ಮಹಿಳೆಯರು ಮಾನ ಅಪಮಾನಗಳನ್ನು ಬದಿಗೆ ಇರಿಸಿ ಮುಸ್ಸಂಜೆ ಆದಮೇಲೆ ಅವರು ಶೌಚಕ್ಕೆ ಹೋಗುವ ದುರ್ಗತಿ ದೇಶದಲ್ಲಿತ್ತು. ಅಂಥದ್ದನ್ನು ನಿವಾರಿಸಿ ಮೋದಿಜಿಯವರು ಇವತ್ತು ಘನತೆಯಿಂದ ಮಹಿಳೆಯರು ಡಿಗ್ನಿಟಿ ಆಫ್ ಲೈಫ್ ಅನ್ನ ಇವತ್ತು ಕೊಟ್ಟಿದ್ದಾರೆ. ನಮ್ಮ ಪತ್ರಿಕಾ ಸ್ನೇಹಿತರು.